ಎಷ್ಟಲ್ಲಣ್ಣ? ಹಾಂ, ಆರಲ್ಲು. ಏನು ರೇಟ್ ಹೇಳ್ತಾ ಇದೀಯಾ? ನೋಡಕತ್ತಿದ್ದೀರೇನಾ? ಯಾವ ಊರು ತಾವು? ಹುಬ್ಳಿ. ಹುಬ್ಳಿಯಿಂದ ಬಂದಿದ್ದೀರಾ? ಸಪ್ಲಾಂಬಾದೇವಿ ಕೊಟ್ಬಿಟ್ಟವ್ರಂತೆ. ಎಷ್ಟು ಕೊಟ್ಟಿದ್ದೀರಾ? ಎಷ್ಟು ಚೆನ್ನಾಗಿ ಮಾ ಒಂದು ಸ್ಟೇಜ್ ಮಾಡಿಕ್ಕವ್ರೆ ಚೆನ್ನಾಗಿ. ವಾವ್, ಏನು ತಂದು ಕಟ್ಟಕ್ಕಿಲ್ಲ, ಕೊಟ್ಬಿಟ್ಟವ್ರು ನೋಡಿ ಎಲ್ಲಾನು ವ್ಯಾಪಾರ. ಏನು ರೇಟ್ ಕೊಟ್ಬಿಟ್ರ ಅದು? ಹಾಂ, ಒಂದು ಇಪ್ಪತ್ತು. ಇವೇನು ರೇಟ್ ಅಣ್ಣ? ಒಂದು ಐವತ್ತು. ಉಲ್ಟಾ ಕಟ್ಬಿಟ್ಟಿದ್ದೀರಾ?
ಬರ್ರಿ
ಎಲ್ಲ ಉಲ್ಟಾ ಕಟ್ಬಿಟ್ಟಿದ್ದೀರಾ?
ಬರ್ರಿ
ಹೆಂಗ ಆಯ್ತು ಬಿಟ್ಟತಪ್ಪ
ಬಾಣ. ಏ ಹಿಡ್ತಾರ, ಏ ಯೂಟ್ಯೂಬ್ ಅಣ್ಣ, ಏ ಇರ ಒಂದ್ ಸ್ವಲ್ಪ ಪೇಷನ್ಸ್ ಮಾಡ್ತಾರೆ ಬಾಣ, ಒಂದ್ ವಿಡಿಯೋ ಮಾಡ್ಬಾ.
ಇದು.
ಏನು ಮಾಡಲ್ಲ ಬಾಣ.
ಅವಪ್ಪ ರೈತರು ಹೆಂಗ ಆರಾಮಾಗಿ ಕೂತಾರ ರೈತರು.
ಓ ಬಾಣ, ಇಲ್ಲಿ ಒಂದು ವಿಡಿಯೋ ಮಾಡೋಣ ಬರ್ರಿ.
ಹಾಂ ಆಯ್ತು ಹೇಳೋಣ, ನಡೀತಾ ಇದೆ ಅಲ್ಲಿ ಯಾವಾಗಲೇ.
ಏನ್ ಹೇಳ್ಬೇಕು ಹೇಳ್ರಿ.
ನಿಮ್ಮ ತಮ್ಮ ಪರಿಚಯ ಎಲ್ಲ ಹೇಳಿ.
ನನ್ ಪರಿಚಯನಾ?
ಹಾಂ, ಏ ಅಲ್ಲೇ ಕೂತ್ಕೊಂಡು ಹೇಳು, ಪರವಾಗಿಲ್ಲ.
ಅಲ್ಕೋಗ ಎತ್ತೋಗ ಅಲ್ಲಿ ಹೇಳ, ಇಲ್ಲಿ ಹೇಳ,
ಇಲ್ಲ ಹೇಳ್ಬೋದಾ?
ನಿನ್ನೆ ಒಂದೂವರೆ ಸಾವಿರ.
ಹಾಂ,
ಹೇಳ.
ಅಣ್ಣ, ನಮ್ಮ ಹೆಸರು ಒಂದು ಶ್ರೀಕಾಂತ್ ಅಂದ್ಬಿಟ್ಟು.
ಶ್ರೀಕಾಂತ್.
ಹಾ, ಇಲ್ಲೇ ಹೊಸಕೋಟೆ ತಾಲೂಕು ಕೆಂಬಡಿಗೆನಹಳ್ಳಿ.
ಹಾಂ,
ಹಿಂಗೆ ತೊರ್ನಹಳ್ಳಿ ಜಾತ್ರೆ ಏನೋ ನಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ನಡ್ಸ್ತಾ ಇದೀರಿ
ಎಷ್ಟು ಎಷ್ಟು ಜೊತೆ ತಂದಿದ್ದೀರಾ?
ನೋಡಿ ಹೇಳಲ್ಲ.
ಅಣ್ಣ. ನಮ್ದು ಐದ್ ಜೊತೆ ಇದೆ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಹದಿನೈದು ಜೊತೆ ಎತ್ತಿದೆ.
ಐದು ಜೊತೆ, ಹದಿನೈದು ಜೊತೆ.
ಹ್ಞೂ ಅಣ್ಣ.
ತಮ್ಮ ಹೆಸರು ಸ್ವಾಮಿ?
ಮಂಜುನಾಥ್ ಅಂತ.
ಮಂಜುನಾಥ್. ತಾವು ರೀ ದಾಡಿ ಸ್ವಾಮಿ?
ಮಧು ಅಂತ.
ಮಧು.
ದಾಡಿ ಸ್ವಾಮಿ ಅವ್ರದ್ದು.
ಹಾಂ, ಯಾವೂರು?
ಶಿವನಾಪುರ.
ಹಾಂ
ಸದ್ಯಕ್ಕಿನ್ನ ಹೆಣ್ ಸಿಕ್ಕಿಲ್ಲ ಅಂತ ಓಡಾಡ್ತಾ ಇದಾರೆ.
ಶಿವನಾಪುರ ಮಧು.
ಸ್ವಾಮಿ, ತವಾ ಸ್ವಾಮಿ.
ಸರ್ ನಮ್ ಕೆಂಡಗನಹಳ್ಳಿ ಶಂಕರ್ ಅಂತ.
ಇವ್ರು
ಆ
ಸೀಮೆ ಸೀಮೆಸು ಅದೇ ಸೀಮೆಸ್ಕೋರು ಅಂತ ಹಿಡ್ಕೊಂಬಂದ್ಬಿಟ್ಟವನೆ.
ಅವರು
ಸೀಮೇಸ?
ಹಾ, ಅಲ್ಲೊಂದ್ ಐತ ನೋಡಲ್ಲಿ.
ಹಾಂ,
ಅದು ಅದ್ ಮಾಡಕ್ ಬಂದವನ ಅಲ್ಲಿಂದ.
ಇರಲಿ ಮಾ, ಅದು ಒಂದು ಸ್ವಾಮಿ.
ಸ್ವಾಮಿ ರಾಕೇಶ್ ಅಂತ ನಮ್ದು,
ರಾಕೇಶ್, ಕುರುಬ್ರಳ್ಳಿ,
ಕುರುಬ್ರಳ್ಳಿ. ಹಾ
ಹೊಸಕೋಟೆ ತಾಲೂಕು.
ಹೊಸಕೋಟೆ. ತಾನು?
ಸಂತೋಷ್.
ಏ ಬನ್ನಿ, ಪರಿಚಯ ಮಾಡ್ಕೊಡ್ರಿ. ಏ ನಿಮ್ದೆಲ್ಲ ಪರಿಚಯ ಮಾಡ್ತಾರೆ, ಎತ್ತುಗಳು ಪರಿಚಯ ಮಾಡ್ಕೊಡ್ರಪ್ಪ.
ಎತ್ಕೊಂಡು.
ಅಣ್ಣ, ಇದ ಹೆಸರು ರಾಮ ಅಂತ.
ಹಾಂ, ರಾಮ ರೇಟ್ ಎಲ್ಲ ಹೇಳ್ಬೇಕಪ್ಪ, ನಡಿ.
ಹಾ ರಾಮ, ಅದ ಹೆಸರು
ಅಣ್ಣ,
ಹಾಂ
ಲಕ್ಷ್ಮಣ.
ಇವು ಬಂದು ನಾಲ್ಕಲ್ಲು.
ಹಾಂ
ಇದು ನೋಡಿ ಅಲ್ಲಿ ತೋರಿಸ್ತೀನಿ,
ಹಾಂ ಹಾಂ,
ಓಕೆನಾ? ನೋಡಿ, ಸುಳಿ ಸುದ್ದ ಏನು ತಪ್ಪುಗಳೇನಿಲ್ಲ ಅಣ್ಣ.
ಏನು ರೇಟ್ ಹೇಳ್ತಾ ಇದೀಯಾ?
ಇವು ಬಂದು ಒಂದು ಮೂವತ್ತು ಹೇಳ್ತಾ ಇದ್ದೀನಿ, ನಾಲ್ಕು ನಾಲ್ಕಲ್ಲು.
ಹಾಂ ಸರ್ ಸರ್.
ಹಾಂ, ಇವು ಬರ್ರಿ.
ಏನು ಹಿಂಗೆ ಉಲ್ಟಾ ಕಟ್ಬಿಟ್ಟಿದ್ರೆ ಕತ್ಲೆ?
ಹೂವು ಅಣ್ಣ, ಇಲ್ಲಿ ಗಾಳಿ ಬರುತ್ತಲ್ಲ, ಡೈರೆಕ್ಟ್ ಮಕ್ಕ ಕೊಡಿತದ. ಇವು ಬಂದು ಎರಡೆರಡಲ್ಲು.
ಹಾಂ
ಇವು ನೋಡಿ ಅಲ್ಲೋ ಎರಡೆರಡಲ್ಲು.
ಹಾಂ,
ಇವು ಬಂದು ಒಂದು ಹತ್ತು ಹೇಳ್ತಾ ಇದ್ದೀರಿ
ಒಂದು ಅಂತ ಹೇಳ್ತಾ ಇದೀಯಾ. ಇವು?
ಅಣ್ಣ. ಇವು ಬಂದು ನಾಲ್ಕು ನಾಲ್ಕಲ್ಲ ಅಣ್ಣ.
ಹಾಂ,
ಇವು ಬಂದು ಒಂದು ಐದು ಹೇಳ್ತಾ ಇದ್ದೀನಿ.
ಒಂದು ಐದು.
ಹ್ಞೂ ಅಣ್ಣ,
ಅದು
ಅಣ್ಣ ಇವು ಬಂದು ಎರಡ ಎರಡಲ್ಲು.
ಎರಡೆರಡಲ್ಲು.
ಹಾಂ, ಇವು ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು.
ಹ್ಞೂ ಅಣ್ಣ. ಬಾಣ ಇಲ್ಲಿ ಸಣ್ಣ ಕರ ಇದೆ ತೋರ್ಸ
ಹಾಂ, ನಡಿಯೋಣ.
ನೀರು ಹೋಗ್ ನೀರು. ಏ ಹಾ ಕರೆಕ್ಟ್ ಕರೆಕ್ಟ್ ಹೇಳ್ಬೇಕು.
ವಾವ್.
ನೋಡೋಣ. ಇವು ಹೊಸಕೋಟೆ ತಾಲೂಕು ರುಬ್ರಳ್ಳಿ ಇವು.
ಹಾಂ ಹಾಂ ಹಾಂ, ಜೊತೆ.
ಇವಿನ್ನ ಅಲ್ಲಿಲ್ಲ, ಇನ್ನ ಹಾಲು ಕರುಗಳು. ನೋಡೋಣ, ಇವು ನಲ್ವತ್ತೈದು ಹೇಳ್ತಾ ಇದ್ದೀನಿ. ಹಾಂ, ಜೊತೆ ಬಂದು ನಲ್ವತ್ತೈದು ಹೇಳ್ತಾ ಇದ್ದೀನಿ.
ಹಾಂ,
ಹಂಗೆ ಆಯಪ್ಪನ ತೋರ್ಸು.
ಇವ್ರು ತೋರ್ಸೋಣ, ಈ ಊರಿಗೆ ಯಜಮಾನ್ರಿ ಇವ್ರೆ.
ಹೌದಾ?
ಹಾಂ, ಮಾತಾಡೋಣ.
ಏನು ನಿಮ್ಮ ಹೆಸರು?
ಕೃಷ್ಣಪ್ಪ.
ಮುನ್ಕೃಷ್ಣಪ್ಪ. ಏನು ರೇಟ್ ಹೇಳ್ತಾ ಇದೀಯಾ? ಏನು ರೇಟ್ ಹೇಳ್ತಾ ಇದೀಯಾ?
ಏನೇನು ಹೇಳ್ತಾರೆ?
Rate rate
rate
ಹಾಂ ಹಾಂ, ನೋಡಿ ಹೆಂಗೆ.
ಒಂದು ಐವತ್ತು. ಅಣ್ಣ, ಇನ್ನ ಹಾಲು ಕರುಗಳು ಇನ್ನ ಅಲ್ಲಿಲ್ಲ.
ಹಾಂ
ನೋಡ್ರಿ ಇಲ್ಲೇ ಅವ್ರೆ ಯಜಮಾನ್ರು, ತಗಂದ್ರ ಯಜಮಾನ್ರು ಇವ್
ಇವು ಒಂದು ಐದು ಹೇಳ್ತಾ ಇದ್ರ ಅಣ್ಣ.
ಹಾಂ,
ಆಗಿರೋ ವರ್ಕು.
ಒಂದು ಐದು ಹೇಳ್ತಾ ಇದ್ದೀನಿ, ಇವಿನ್ನ ಹಾಲು ಕರುಗಳು.
ಅವರೇ ತೊಗೊಂಡಿರೋದಾ?
ಹಾ, ಅವ್ರು ಅವ್ರು ತಗೊಂಡಿದ್ರೆ ಅವರೇ ಮಾಲೀಕರು.
ಇವನ್ ಅವರೇ ತಗೊಂಡ್ರದು.
ಏನು ರೇಟ್ಗೆ?
ಇವಾಗ ಒಂದ್ ಐವತ್ತು ಸರ್.
ಅಲ್ಲ, ಯಾವ ಊರವರು?
ಒಂದು ಐವತ್ತು ಅವ್ರಿಗೆ ಆಗಿರೋದು.
ಹಾವೇರಿ, ಹಾವೇರಿ ಹುಲಿ.
ಹಾವೇರಿ. ಯಾವಲ್ಲ ವ್ಯಾಪಾರ ಆಗೋಯ್ತಾ?
ಬರ್ರಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ.
ಏ ಅಲ್ಲೇ ನಡಿ, ಇಲ್ಲಿ ಕತ್ಲೆ ಮಕ ಕಾಣಲ್ಲ, ಅಲ್ಲೇ ಬರ್ತೀನಿ.
ಏ ಅಲ್ಲೇ ಇರೋಣ ನೀನು. ನೋಡೋಣ, ಇವು ಎರಡೆರಡಲ್ಲು.
ಹಾಂ,
ಇವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಹೌದಾ?
ಹ್ಞೂ ಅಣ್ಣ, ಬರ್ರಿ ಹೊಸಿವಣ್ಣ. ನೋಡೋಣ, ಇವು ಕಟ್ಸೋಗ್ಲು ಹಸುಗಳು.
ಹಾಂ ಹಾಂ,
ಇವು ಕಡೆಗಳು. ಇವು ಬಂದ್ಬಿಟ್ಟು ಒಂದು ಹತ್ತು ಹೇಳ್ತಾ ಇದ್ದೀನಿ ವ್ಯಾಪಾರ.
ಓಹೋ,
ಬರ್ರಿ
ಮತ್ತೆ ನಿಮ್ಮ ಅಣ್ಣ ಹೆಸರು ಹೇಳೋ, ದೊಕ್ಲೋನ್ ಹೆಸರು
ಅಣ್ಣ. ಇವು ದೊಡ್ಡ ಸಭೆನಲ್ಲಿ ರಮೇಶಪ್ಪ ಅಂದ್ಬಿಟ್ಟು ಓರಿ ಮಾಲೀಕ ಇವ್ರೆ,
ಮಗನೇ ದೊಕ್ಲೋನು.
ಹೌದಾ?
ತೋರ್ಸೋಣ ಇವ್ರನ್ನ. ಹಾ, ಓರಿ ಮಾಲೀಕ ಎರಡೆರಡಲ್ಲು.
ಹಾಂ,
ಅಣ್ಣ, ರೇಟ್ ಏನ್ ಹೇಳ್ತಾ ಇದ್ದೀರಾ?
ಏನು ರೇಟು?
ಒಂದು ಹತ್ತು ಹೇಳ್ತಾ ಇದ್ರಿ.
ಒಂದು ಎರಡು ಸಾವಿರ.
ಅವ್ರನ್ನ ಅವ್ರನ್ನ ಇದು ಮಾಡು.
ಅಂಗಣ ಇದು ಬಡ ಅಖಿಲ ಬರ ಇಲ್ಲಿ.
ನಡಿ ನಡಿ.
ಅಂಗಣ ಇವರೇ ಓರಿ ಮಾಲೀಕ, ಇವ್ರಕೊಂದು ಕಿತ ತೋರ್ಸ್ಬಿಡ್ರಿ, ಗಡಾರಿ ಇಟ್ಕೊಂಡಿದ್ರು ಓರಿ ಮಾಲೀಕ.
ಹಾಂ ಹಾಂ, ಇವರೇನಾ? ಏನು ರೇಟ್ ಹೇಳ್ತಿದ್ದೀರಪ್ಪ?
ಒಂದು ಹತ್ತು ಹೇಳ್ತಾ ಇದ್ದೆ ಅಣ್ಣ.
ಏ ಒಂದೇ ಸಿಂಗಲ್ ಅದು.
ಒಂದು ಹತ್ತು ಹೇಳ್ತವ್ರ ಸಿಂಗಲ್ ಓರಿ.
ಹಾಂ,
ಅಲ್ಲೇನಪ್ಪ ಇದು ಎರಡಲ್ಲು.
ಹೇಳಲ್ಲ. ಇವು
ಅಣ್ಣ, ಇವು ಏನ್ ಹೇಳ್ತಾ ಇದ್ರ ಅಣ್ಣ? ಎಂಬತ್ತು ಸಾವಿರ ಹೇಳ್ತಾರೆ. ಅಲ್ಲಿ ಮಾಡವ? ಅಲ್ಲೇನಿಲ್ಲ. ಓಕೆ ಫ್ರೆಂಡ್ಸ್, ಈ ಅಣ್ಣ ಚಾನಲ್ಗೆ ಇದು ಮಾಡಿ ಸಬ್ಸ್ಕ್ರೈಬ್ ಅಣ್ಣ, ಈ ಅಣ್ಣ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಜೊತೆ ಎಂಬತ್ತು. ಓ ಒಮ್ ಹಾಂ ಜೊ
ಓಕೆ ಫ್ರೆಂಡ್ಸ್, ಬಾಯ್.
ಹಾಂ, ಆಯ್ತಪ್ಪ,
ಓಕೆ ಅಣ್ಣ, ವಿಡಿಯೋ ಮಾಡಿ, thank you
thank you ಅಪ್ಪ.
ಚಾನಲ್ ಯಾವ್ದು
ಜೊತೆ ಎಂಬತ್ತು ಸಾವಿರ.
ಅಣ್ಣ. ಚಾನಲ್ ನೇಮು
ಮಾತಾಡ್ರಿ ಸ್ವಾಮಿ.
ನೋಡಿ, ಈ ಜೊತೆ ಎತ್ತು ತೊಗೊಂಡಿದ್ದಾರೆ ಯಜಮಾನ್ರು.
ಬರ್ರಿ ಅಣ್ಣ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ ಸರ್.
ಮಲ್ಲಿಕಾರ್ಜುನ್. ಯಾವ ಊರು?
ಹಾವೇರಿ ಹಾವೇರಿ ಹಾಂ, ಹಾವೇರಿ ಪಕ್ಕ ಹಳ್ಳಿ
ಹಾವೇರಿಯವರು. ಹಾಂ, ಹಳ್ಳಿ. ಯಾವ ಹಳ್ಳಿ?
ಕುಳೇನೂರು ಅಂತ.
ಎಷ್ಟು ತೊಗೊಂಡ್ರ ಇದು?
ಅದು ಒಂದು ಐವತ್ತಕ್ಕೆ ತಗೊಂಡಿದ್ದೇವೆ ಸರ್.
ಒಂದು ಐವತ್ತಕ್ಕೆ.
ಎರಡಲ್ಲವು.
ನೋಡಿ, ಇವತ್ತೇ ತಂದು ಕಟ್ಟಿದ್ದಾರೆ, ಇವಾಗಲೇ ವ್ಯಾಪಾರ ಆಗ್ಬಿಟ್ಟಿದೆ. ಎಷ್ಟು? ಎರಡಲ್ಲ.
ಹಾಂ, ಎರಡಲ್ಲು.
ಇನ್ನು ಎಷ್ಟು ಇನ್ನೂ ವ್ಯಾಪಾರ ಮಾಡೋದಿದೆಯಾ?
ಹಾಂ, ಮ ತಗೊಂಡಿದ್ದಾವೆ, ಒಟ್ಟಿಗೆ ನಾಲ್ಕು ಜೊತೆ ತಗೊಂಡವೆ.
ನಾಲ್ಕು ಜೊತೆ ತೊಗೊಂಡಿದ್ದೆ. Thank you ಅಪ್ಪ.
ಓಕೆ.
ಹಾಂ, ಓಕೆ ಅಣ್ಣ.
ಅಲ್ಸಳ್ಳಿ ಅಂತ, ಅಲ್ಸಳ್ಳಿ, ಹೊಸಕೋಟೆ ತಾಲೂಕು.
ಹಲ್ಸ್ ಹಲ್ಸಲ್ಲಿ ಎಲ್ಲಿ ಬರುತ್ತೆ? ಹೊಸಪೇಟೆ. ತಮ್ಮ ಹೆಸರು?
ಮುನಿರಾಜು ಅಂದ್ಬಿಟ್ಟು ಸರ್. ಮುನಿರಾಜು.
ಮುನಿರಾಜು.
ಹೌದು ಸರ್.
ಅದು ಸಿಂಗಲ್ ಅಲ್ಲ?
ಹಸಕರ.
ಹೊಸ ಕರ. ಓ, ಏನು ರೇಟ್ ಹೇಳ್ತಾ ಇದ್ದೀರಾ?
ಹ್ಞೂ,
ಗಂಡ್ಕರನಾ ಹೆಣ್ಕರ?
ಎಣ್ಗರ ಎಣ್ಗರ
ಹೆಣ್ಕರ. ಏನು ಚೀಲ ಹಾಕ್ಬಿಟ್ಟಿದ್ದೀರಾ ಚಳಿಗ?
ಚಳಿಗೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಅರವತ್ತೈದು ಹೇಳ್ತಾ ಇದ್ದೀರಿ.
ಇನ್ನೂ ಹಾಲು ಕುಡಿತಾ ಇದೆ?
ಇನ್ನೂ ಇಲ್ಲ, ಇದು ಫಲ ಆಗಿದೆ ಸತಿ.
ಫಲ ಆಗಿದೆಯಾ?
ಫಲ ಆಗಿದೆ.
ಬನ್ನಿ ಹಂಗೆ. ಅದು
ಇವು ಕರ ಇನ್ನೂ ಅಲ್ಲಿಲ್ಲ.
ಜೊತೆ ಅದು?
ಜೊತೆ ಅವು.
ಏನು ರೇಟು?
ಅವು ಒಂದು ಇಪ್ಪತ್ತೈದು ಆಗಿವೆ.
ಹಾಂ.
ಈಗ ಒಂದು ನಲವತ್ತೈದು ಹೇಳ್ತಾ ಇದ್ದೀರಿ.
ಹೌದಾ? ಬನ್ನಿ ಬಸ್, ಅದು ದೊಡ್ಡದಾವೆ, ದೊಡ್ಡದು.
ಬಾಪಿ ಎಲ್ಲ ಏನು ಹೇಳು?
ಬಾ ದೇವರು.
ಇವು ನಮ್ಮ ಸ್ನೇಹಿತರು.
ಹಾಂ.
ರಾಜೇನಹಳ್ಳಿ ಅಂದ್ಬಿಟ್ಟು.
ಹಾಂ, ಎಷ್ಟಲ್ಲು?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕು.
ಎರಡಲ್ಲೂ ನಾಲ್ಕು ಜೊತೆ ಮಾಡಿರೋದು.
ಜೊತೆ ಮಾಡಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಆರೂವರೆ ಹೇಳ್ತಾ ಇದ್ದೀವಿ.
ಆರೂವರೆ. ತಮ್ಮದಾ? ತಮ್ಮ ಹೆಸರು?
ಗಜೇಂದ್ರ.
ಗಜೇಂದ್ರ. ಯಾವ ಊರು?
ರಾಜೇನಹಳ್ಳಿ.
ರಾಜೇನಹಳ್ಳಿ. ಯಾರು ಇಲ್ಲ ಪಾಪ. ಇವಾಗ ಎಂಟನೇ ತಾರೀಕಿಲ್ಲಿ, ನಾನು ಹತ್ತನೇ ತಾರೀಕು ಬಂದಿದ್ದೀನಿ ರೀ. ಆದರೂ ದನಗಳು ತಂದು ಕಟ್ಟಿಲ್ಲ. ಇವತ್ತು ಇವತ್ತು ಬರ್ತಾವೆ. ತಮ್ಮವ ಸಮಯ
ಯಾವ ಊರಿನವರು ಹೋದ್ ಸಾರಿ ಕುರಿಗಳು ಇದು ಮಾಡಿದ್ರಿ?
ಕರೆಕ್ಟಾಗಿ ಹೇಳಿದ್ರ ನೋಡಿ. ಯಜಮಾನ್ರನ್ನ ಪರಿಚಯ ಹಿಡಿತಾರೆ. ನಿಮ್ಮವ್ವ? ಏನು ರೇಟು?
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಅದು
ಲಾಸ್ಟಲ್ಲಿ ಎಪ್ಪತ್ತೆರಡು.
ಈ ಸಿಂಗಲು?
ಸಿಂಗಲ್ ಅದು ಎಂಬತ್ತೈದು.
ಮತ್ತೆ ನೋಡಿ, ಪರಿಚಯ ಹಿಡಿತಾರೆ ಯಜಮಾನ್ರು. Thank you boss. ಯಾವ ಊರು ತಮ್ಮ ಇವು?
ಟಿ ಶರ್ಟಲ್ಲಿ
ಡಿ ಶೆಟ್ಟಲ್ಲಿ. ಏ ಅಲ್ಲಾಗಿಲ್ಲ?
ಇಲ್ಲ ಇಲ್ಲ, ಎರಡು ಜೊತೆಲಿಲ್ಲ.
ಎರಡು ಜೊತೆನೇ ಇಲ್ಲ. ಯಜಮಾನ್ರು ಬಂದರು ನೋಡಿ. ಯಾವ ಊರು ಅಂದ್ರೆ ನೀವು?
ಡಿ ಶರ್ಟಲ್ಲಿ.
ಡಿ ಶೆಟ್ಟಿ. ಹೆಸರು?
ಡಿ ಮುನಿರಾಜು ಅಂತ.
ಮುನಿರಾಜು. ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ನಲವತ್ತೈದು.
ಒಂದು.